ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ರಾಜ್ಯಶಾಸ್ತ್ರದಲ್ಲಿ ಯಾವುದೆಲ್ಲ ಓದಲೇಬೇಕಾಗಿರುವಂತಹ ಪ್ರಶ್ನೆ, ಮುಖ್ಯವಾದ ಪ್ರಶ್ನೆಗಳು ಯಾವುದು ಅಂತ ನೋಡ್ತಾ ಹೋಗುವ. ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿ ಅದರಲ್ಲಿ ಯಾವುದು ತುಂಬಾ ಮುಖ್ಯವಾಗಿರುವಂಥದ್ದು, ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನು ನೋಡ್ಕೊಂಡು ಗುರುತನ್ನು ಹಾಕ್ಕೊಂಡಿರುವಂಥದ್ದು. ಈಗಾಗಲೇ ನಾನು ಹಳೆಯ ವಿಡಿಯೋದಲ್ಲಿ ಇದರ ಬಗ್ಗೆ ತಿಳಿಸಿದ್ದೆ. ಇವಾಗ ಪುನಃ ಈ ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಯಾವುದು ಓದಲೇಬೇಕಾಗಿರುವಂತಹ ಒಂದು ಪ್ರಶ್ನೆ ಎನ್ನುವಂಥದ್ದು, ರಿಕ್ವೆಸ್ಟೆಡ್ ಆಗಿರುವಂಥ ವಿಡಿಯೋ ಕೂಡ ಆಗಿರುವಂಥದ್ದು. ಇದರಲ್ಲಿ ಬ್ಲಾಕ್ ಒಂದರಲ್ಲಿ ನೀವು ಯಾವುದನ್ನೆಲ್ಲ ಓದಬೇಕು ಅಂದರೆ ರಾಜ್ಯಶಾಸ್ತ್ರದ ಸ್ವರೂಪ, ವ್ಯಾಪ್ತಿ, ಮಹತ್ವ ಮೂರು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಅದನ್ನು ಐದು ಅಂಕಕ್ಕೂ ಹದಿನೈದು ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆಯಾಗಿದೆ. ಇನ್ನು ರಾಜ್ಯಶಾಸ್ತ್ರದ ಅಧ್ಯಯನದ ವಿಧಾನಗಳು ಹತ್ತು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ರಾಜ್ಯದ ಮೂಲಾಂಶಗಳು, ರಾಜ್ಯದ ಮೂಲಾಂಶಗಳು ಹತ್ತು ಅಂಕಕ್ಕೆ ಬಂದಿದೆ. ಪರಮಾಧಿಕಾರದ ಅರ್ಥ, ಲಕ್ಷಣಗಳು, ಪರಮಾಧಿಕಾರದ ಅರ್ಥ, ವ್ಯಾಖ್ಯೆ, ಅದರ ಲಕ್ಷಣಗಳನ್ನು ಹದಿನೈದು ಅಂಕಕ್ಕೆ ಕೇಳಿದ್ದಾರೆ. ಇನ್ನು ಆಸ್ಟಿನ್ನ ಪರಮಾಧಿಕಾರ ಸಿದ್ಧಾಂತವನ್ನು ಕೇಳಿರುವಂಥದ್ದು, ಅದು ಯಾವುದೇ ರೀತಿಯ ಅಂಕಕ್ಕೂ ಕೂಡ ಕೊಡಬಹುದಾದಂತಹ ಪ್ರಶ್ನೆ. ಇನ್ನು ಜೈವಿಕ ಸಿದ್ಧಾಂತದ ಬಗ್ಗೆ ತಿಳಿಸಿ ಅಂತ ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ. ಇವಿಷ್ಟು ಬ್ಲಾಕ್ ಒಂದರಲ್ಲಿ ನೀವು ಓದ್ಕೊಳ್ಬೇಕಾಗಿರುವಂಥದ್ದು. ಇದರಲ್ಲಿ ಹೇಳಿರುವಂತಹ ಎಲ್ಲ ಪ್ರಶ್ನೆಗಳು ಕೂಡ ಹಳೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿರುವಂತಹ ಪ್ರಶ್ನೆ. ಇದರಲ್ಲೂ ಕೂಡ ನೀವೇನು ಮಾಡಬೇ ಮಾಡ್ಬೋದು ಅಂದರೆ ಕೆಲವೊಂದನ್ನು ನಿಮಗೆ ತುಂಬಾ ಸುಲಭ ಇದೆ ಅನ್ನುವಂಥದ್ದನ್ನು ಸರಿಯಾಗಿ ಓದ್ಕೊಳ್ಳಿ. ಅದರಲ್ಲೂ ಕೂಡ ಕೆಲವೊಂದನ್ನು ಆಪ್ಷನ್ ಆಗಿ ಇಟ್ಕೊಂಡು ಅದನ್ನು ಓದ್ಕೊಳ್ತಾ ಹೋಗಿ. ತುಂಬಾ ಸುಲಭ ಇರುವಂಥದ್ದನ್ನು ಅರ್ಥ ಮಾಡಿಕೊಂಡು ಬೇಗ ಮುಗಿಸಿಬಿಟ್ಟು ಸ್ವಲ್ಪ ಕಷ್ಟವಾಗಿರುವಂಥದ್ದನ್ನು ಸರಿಯಾಗಿ ಪಾಯಿಂಟ್ಸನ್ನು ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸ್ನ ಮಾಡಿಕೊಂಡೇ ಪರೀಕ್ಷೆಗೆ ಬರೆಯೋದ್ರಿಂದ ಒಳ್ಳೆಯ ಅಂಕ ಕೂಡ ಸಿಗ್ತದೆ. ನಾನು ಪದೇ ಪದೇ ನಿಮಗೆ ಹೇಳುವಂತೆ ಯಾವುದೇ ಪ್ರಶ್ನೆಯನ್ನು ಉತ್ತರವನ್ನು ಸ್ಕಿಪ್ ಮಾಡಬೇಡಿ. ಅಥವಾ ನೀವು ಪರೀಕ್ಷೆಗೆ ಬರಿಬೇಕಾದ್ರೆ ನಿಮಗೆ ಒಂದು ವೇಳೆ ಆ ಉತ್ತರ ಗೊತ್ತಿಲ್ಲದಿದ್ದರೂ ಕೂಡ ಅದಕ್ಕೆ ರಿಲೇಟೆಡ್ ಆಗಿರುವಂಥ ಉತ್ತರವನ್ನಾದರೂ ಕೂಡ ನಿಮಗೆ ಆ ಪ್ರಶ್ನೆಗೆ ಏನೆಲ್ಲ ಉತ್ತರವನ್ನು ಬರಿಬೇಕು ಅಂತ ಅನಿಸ್ತದೆ ಅದನ್ನೆಲ್ಲವನ್ನು ಕೂಡ ಬರೆದಾದರೂ ಬನ್ನಿ. ಆದರೆ ಬಿಟ್ಟು ಬರಬೇಡಿ, ಯಾವುದೇ ಪ್ರಶ್ನೆಯನ್ನು ಉತ್ತರವನ್ನು ಬರೆಯದೆ ಹಾಗೆ ಬರಬೇಡಿ. ಎಲ್ಲದಕ್ಕೂ ಕೂಡ ಉತ್ತರವನ್ನು ಉತ್ತರಿಸಿಯೇ ಬನ್ನಿ ಸ್ನೇಹಿತರೆ. ಇನ್ನು ಬ್ಲಾಕ್ ಎರಡಕ್ಕೆ ಹೋಗುವ. ಬ್ಲಾಕ್ ಎರಡರಲ್ಲಿ ಇರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ಒಂದು ರಾಜ್ಯದ ಉಗಮ, ದೈವಿಕ ಸಿದ್ಧಾಂತ, ಶಕ್ತಿ ಸಿದ್ಧಾಂತ, ಅದು ತುಂಬಾ ಮುಖ್ಯವಾಗಿರುವಂಥ ಸಿದ್ಧಾಂತಗಳ ಬಗ್ಗೆ. ರಾಜ್ಯದ ಉಗಮ, ಅದರ ಸಿದ್ಧಾಂತಗಳ ಬಗ್ಗೆ ಓದ್ಕೊಳ್ಬೇಕು. ಆಮೇಲೆ ಜಾನ್ ಲಾಕ್ ಅವರ ಬಗ್ಗೆ ಹತ್ತು ಅಂಕಕ್ಕೆ ಕೇಳಿದ್ದಾರೆ. ಹಕ್ಕುಗಳ ಬಗ್ಗೆ, ಹಕ್ಕಿನ ಪ್ರಾಮುಖ್ಯತೆಯ ಬಗ್ಗೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಹಕ್ಕುಗಳ ಸಿದ್ಧಾಂತಗಳು, ಬೇರೆ ಬೇರೆ ಸಿದ್ಧಾಂತಗಳದರಲ್ಲಿ ಬರ್ತದೆ. ಆ ಎಲ್ಲ ಸಿದ್ಧಾಂತವನ್ನು ಓದ್ಕೊಳ್ಳಿ. ಅವರು ಪ್ರತ್ಯೇಕವಾಗಿ ಸಿದ್ಧಾಂತವನ್ನು ಕೇಳ್ತಾರೆ, ಇಲ್ಲದಿದ್ದರೆ ಸಂಪೂರ್ಣವಾದ ಹಕ್ಕುಗಳ ಸಿದ್ಧಾಂತವನ್ನು ಕೂಡ ಕೇಳ್ತಾರೆ. ಸಂಪೂರ್ಣವಾದ ಹಕ್ಕುಗಳ ಸಿದ್ಧಾಂತ ಕೇಳಿದಾಗ ಹದಿನೈದು ಅಂಕಕ್ಕೆ ಹೆಚ್ಚಾಗಿ ಆ ರೀತಿ ಕೇಳುವಂಥದ್ದು, ಎಲ್ಲ ಸಿದ್ಧಾಂತಗಳ ವಿವರಣೆಯನ್ನು ಕೊಡಬೇಕಾಗ್ತದೆ. ಒಂದು ವೇಳೆ ಅವರು ಪ್ರತ್ಯೇಕವಾಗಿ ಒಂದೊಂದು ಸಿದ್ಧಾಂತವನ್ನು ಕೇಳಿದರೆ ನಾವು ಆ ಒಂದು ಸಿದ್ಧಾಂತವನ್ನು ಮಾತ್ರ ಬರಿಬೇಕಾಗ್ತದೆ. ಅಂತಹ ಸಂದರ್ಭದಲ್ಲಿ ಅವರು ಹತ್ತು ಅಂಕಕ್ಕೆ ಅಥವಾ ಐದು ಅಂಕಕ್ಕೆ ಅದನ್ನು ಕೊಡುವಂಥದ್ದು. ಇದು ಬ್ಲಾಕ್ ಎರಡರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆ. ಇನ್ನು ಬ್ಲಾಕ್ ಮೂರರಲ್ಲಿ ಯಾವುದಿದೆ ಅಂತ ನೋಡುವ. ನೂರ ಇಪ್ಪತ್ತ ಐದು ಪುಟ ಸಂಖ್ಯೆಗೆ ಬ್ಲಾಕ್ ಎರಡು ಮುಗಿಯುವಂಥದ್ದು. ಬ್ಲಾಕ್ ಮೂರರಲ್ಲಿರುವಂಥದ್ದು ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು. ಕಾನೂನು ಮತ್ತು ಸ್ವಾತಂತ್ರ್ಯದ ಬಗೆಗಳು ತುಂಬಾ ಮುಖ್ಯವಾಗಿರುವಂಥದ್ದು. ಹಾಗೆ ಇದರಲ್ಲಿ ಅಂತಾರಾಷ್ಟ್ರೀಯ ಕಾನೂನು ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರ್ತದೆ. ಬ್ಲಾಕ್ ನಾಲ್ಕರಲ್ಲಿ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಸಮತಾವಾದ. ಸಮತಾವಾದದ ಮೂಲ ತತ್ವಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ, ಸಮತಾವಾದದ ಮೂಲ ತತ್ವಗಳು. ಅದಾದ ನಂತರ ಸಮತಾವಾದದ ವೃತ್ತಿ ಸಂಘ ಸಮಾದ ಸಮ ಸಮಾಜವಾದ, ಕಾರ್ಮಿಕ ಸಂಘ ಸಮಾಜವಾದ ಎನ್ನುವಂಥದ್ದು ಕೂಡ ಸರ್ವಾಧಿಕಾರ ಅದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇನ್ನು ಸಾಮಾಜಿಕ ನ್ಯಾಯ, ಅದರಲ್ಲಿ ಗಾಂಧಿ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಬರೀಲಿಕ್ಕೆ ಇರುವಂಥದ್ದು. ಗಾಂಧಿಯವರ ಬಗ್ಗೆ ಪ್ರತ್ಯೇಕವಾಗಿ ಮತ್ತು ಅಂಬೇಡ್ಕರ್ ಅವರ ಬಗ್ಗೆ ಪ್ರತ್ಯೇಕವಾಗಿ ಪ್ರಶ್ನೆಗಳನ್ನು ಕೇಳ್ತಾರೆ. ಅದು ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇವಿಷ್ಟು ನಾವು ರಾಜ್ಯಶಾಸ್ತ್ರದಲ್ಲಿ ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದ ಪ್ರಶ್ನೆಗಳು. ಮುಂದಿನ ವಿಡಿಯೋದಲ್ಲಿ ನಾನು ಸಾಧ್ಯ ಆದಷ್ಟು ಇದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಗಳನ್ನು ತಿಳಿಸಲಿಕ್ಕೆ ಪ್ರಯತ್ನ ಪಡ್ತೇನೆ ಸ್ನೇಹಿತರೆ. ಆದಷ್ಟು ಓದಬೇಕಾದ್ರೆ ಇಂಪಾರ್ಟೆಂಟ್ ಆಗಿರುವಂತಹ ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಬಂದಿರುವಂತಹ ಪ್ರಶ್ನೆಗಳನ್ನಷ್ಟೇ ಮೊದಲಿಗೆ ಓದಿ ಮುಗಿಸಿಕೊಳ್ಳಿ. ನಂತರ ನಿಮಗೆ ಸಮಯ ಇದೆ ಅಂತ ಆದರೆ, ನಿಮಗೆ ಇದು ಇಂಪಾರ್ಟೆಂಟ್ ಅಂತ ಅನಿಸಿದರೆ ಅದನ್ನು ಓದ್ಕೊಳ್ಳಿ ಸ್ನೇಹಿತರೆ. ಸಾಧಾರಣವಾಗಿ ಅವರೇನು ಮಾಡ್ತಾರೆ ಅಂದರೆ ಹಳೆಯ ಪ್ರಶ್ನೆ ಪತ್ರಿಕೆಗಳೇ ರಿಪೀಟ್ ಆಗಿ ಇರ್ತದೆ. ಕೆಲವೊಂದು ಏನು ಮಾಡ್ತಾರೆ ಅಂದರೆ ಐದು ಅಂಕಕ್ಕೆ ಕೊಟ್ಟದ್ದನ್ನು ಹದಿನೈದು ಅಂಕಕ್ಕೆ ಕೊಡುವಂಥದ್ದು, ಹತ್ತು ಅಂಕಕ್ಕೆ ಕೊಟ್ಟದ್ದನ್ನು ಐದು ಅಂಕಕ್ಕೆ ಕೊಡುವಂಥ ಈ ರೀತಿಯ ಬದಲಾವಣೆಗಳನ್ನು, ಸಣ್ಣ ಪುಟ್ಟ ಬದಲಾವಣೆಗಳಿರ್ತದೆ. ಅದನ್ನು ಬಿಟ್ಟರೆ ಹೆಚ್ಚಾಗಿ ರಿಪೀಟ್ ಆಗಿರುವ ಪ್ರಶ್ನೆಗಳೇ ಇರುವಂಥದ್ದು. ಅದರಿಂದ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಮೊದಲಿಗೆ ಓದ್ಕೊಳ್ಳಿ. ಅದಾದ ನಂತರ ಉಳಿದಿರುವಂಥದ್ದನ್ನು ನಿಮಗೆ ಓದಬೇಕು ಅಂತ ಅನಿಸಿದರೆ, ಸಮಯಾವಕಾಶ ಇದ್ದರೆ ಅದನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ರಾಜ್ಯಶಾಸ್ತ್ರ ಕೂಡ ಏನು ಏನು ಕಷ್ಟ ಆಗೋದಿಲ್ಲ. ಒಮ್ಮೆ ಓದ್ಕೊಂಡು ಪಾಯಿಂಟ್ ಸಮೇತವಾಗಿ ಓದ್ತಾ ಹೋದರೆ ನಿಮಗೆ ಅದು ಕೂಡ ತುಂಬಾ ಸುಲಭ ಅಂತ ಅನಿಸ್ತದೆ. ಆರಂಭದಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಅಂತ ಅನಿಸಿದರೂ ಕೂಡ ಓದ್ತಾ ಓದ್ತಾ ಅದು ತುಂಬಾ ಸುಲಭ ಅಂತ ಆಗ್ತದೆ. ಆಮೇಲೆ ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.